ಹಾಯ್, ಹಲೋ, ನಮಸ್ತೆ, welcome back to my channel Bhoomika Mahadev vlog. ನನ್ನ ಪ್ರೀತಿಯ ವ್ಯೂವರ್ಸ್ಗೆ ಹ್ಯಾಪಿ Christmas. ಇವತ್ತು December twenty fifth the Christmas ನಡೆಸ್ತಾ ಇದ್ದೀವಿ. ಸೊ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ ಇವಾಗ ನಾವು ಎಲ್ಲಿರ್ತೀವಿ ಅಂತ. ನೋಡಿ ನೀವೇ, ಜಿಗಮಗ ಜಿಗಮಗ ಅಂತ ಲೈಟೆಲ್ಲ ಹಾಕ್ಕೊಂಡಿದ್ವಿ. ಎಷ್ಟು ಪೀಸಾಗಿ ಕಾಣಿಸ್ತಾ ಇದೆ church. ಯಾವ್ದು ಗೊತ್ತಾ? ಇದೇ ನಮ್ಮ Saint Philomena church in Mysore. ನಾವಂತೂ Christmas ನೋಡೋದಕ್ಕೆ ಪ್ರತಿ ವರ್ಷವೂ ಬರ್ತಾ ಇರ್ತೀನಿ. ನನಗಂತೂ ಮಿಸ್ ಮಾಡೋಕ್ಕೆ ಇಷ್ಟನೇ ಇಲ್ಲ. ನಾನು Mysore ಬಂದಾಗಿಂದ ಒಂದು ವರ್ಷವೂ ಮಿಸ್ ಮಾಡಿಲ್ಲ ಗೈಸ್. ನೋಡಿ, ಆ church ನೋಡೋಕ್ಕೆ ಎಷ್ಟು ಖುಷಿ ಅಂತಂದರೆ. ಬನ್ನಿ ಗೈಸ್, ಒಳಗಡೆ ಏನೇನಿರುತ್ತೆ, ಹೇಗೆಲ್ಲ ಡೆಕೋರೇಷನ್ ಮಾಡಿದ್ದಾರೆ ಆ್ಯಂಡ್ ಏನೆಲ್ಲ ಪ್ರೇಯರ್ಸ್ ಮಾಡ್ತಾರೆ ಅಂತೆಲ್ಲ ನೋಡ್ಕೊಂಬರೋಣ. ಆ್ಯಂಡ್ ಅವ್ರದ್ದು ಪ್ರೇಯರ್ಸ್ ತುಂಬ ಚೆನ್ನಾಗಿರುತ್ತೆ ಕೇಳೋದಕ್ಕೂ, ಪೀಸಾಗಿರುತ್ತೆ, ಸೈಲೆಂಟಾಗಿರುತ್ತೆ, ಏನು ಗಲಾಟೆ ಇರಲ್ಲ, ಚೆನ್ನಾಗಿರುತ್ತೆ ಕೇಳಿಸ್ಕೊಳ್ಳೋಕ್ಕೆ. ಫಸ್ಟು ಫುಲ್ ಎಲ್ಲ ಡೆಕೋರೇಷನ್ ನೋಡ್ಕೊಬಿಡಿ. ನೋಡಿ ಹೇಗೆ ಮಾಡಿದ್ದಾರೆ. ಆ ಪ್ರತಿಯೊಂದು ಕಂಬಕ್ಕೂ ಗ್ರೀನರಿಯಿಂದ ಕವರ್ ಮಾಡಿ, ಅದೆಲ್ಲ ಲೈಟಿಂಗ್ಸ್ ನೋಡಿ ಹೆಂಗೆ ಹಾಕಿದ್ರೆ ಮಿಂಚ್ತಾ ಇತ್ತು church. ಅದು ಪ್ರತಿ ದಿನವೂ ಅದೊಂಥರ ಕಳೆನೇ, ಬಟ್ Christmas ಅಂದರೆ ಅವ್ರಿಗೆ ಹಬ್ಬ ಅಲ್ವಾ. ಸೊ ನೋಡಿ, ಲಕ್ಕಿಲಿ ಇವತ್ತು ನಾವು ಇಶ್ ಇಷ್ಟು ವರ್ಷದಲ್ಲಿ ಇದನ್ನೊಂದು ಸೀನ್ನ ಮಿಸ್ ಮಾಡ್ಕೋತಾ ಇದ್ವಿ. ಈ ವರ್ಷ ಐದು ನಿಮಿಷ ಬೇಗ ಹೋಗಿದ್ದಕ್ಕೆ ನೋಡಿ ಎಲ್ಲ ಸೀನು ಸಿಕ್ತು ನಮಗೆ. ನಮ್ಮ ನನ್ನ ಅದೃಷ್ಟನೋ ಅಥವಾ ನಮ್ಮ ವೀವರ್ಸ್ ಅದೃಷ್ಟನೋ ಗೊತ್ತಿಲ್ಲ. ಯಾರ್ಯಾರು ಹೋಗಿಲ್ಲ ನೋಡ್ಕೊಬಿಡಿ. ಫಸ್ಟ್ ಇದೇ ವರ್ಷ ನಾನು ಇಷ್ಟೊಂದು ಹತ್ರದಿಂದ ನೋಡಿದ್ದು ಗೈಸ್. ನೋಡಿ, ನಾನು ಎಲ್ಲಿ ನಿಂತಿದ್ದೆ ಅಲ್ಲೇ ಅದು ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿದರು ಅವರು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ಪ್ರತಿಯೊಂದು ಕ್ಯಾಪ್ಚರ್ ಮಾಡೋಕ್ಕಾಯ್ತು ಗೈಸ್ ಇವತ್ತು. ನಿಜ ನನ್ನದೇ ಅದೃಷ್ಟ ಅಂದ್ಕೊಂಡಿರ್ತೀನಿ ಈ ವರ್ಷ. ಎಷ್ಟು ಹತ್ರದಿಂದ ನೋಡಿದ್ವಿ ಅಂತ ಅಂದರೆ ಅವ್ರು ಪ್ರೇಯರ್ ಮಾಡ್ತಾ ಇರೋದು, ಮತ್ತು ಅದನ್ನು ಯೇಸು ಕ್ರಿಸ್ತ ಅವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇರೋದು, ಮತ್ತು ಅದನ್ನು ತಗೊಂಡೋಗಿ ಅಲ್ಲಿ ಮಲಗಿಸೋದು. ನೋಡಿ ಅಲ್ಲಿ ಕಾಣಿಸ್ತಾ ಇದೆ ಪುಟ್ಟ ಮಗು ಗೈಸ್, ಎಷ್ಟು ಕ್ಯೂಟಾಗಿದೆ ನೋಡಿ. ಏ ಅಲ್ಲಿ ಅಷ್ಟು ಹತ್ರದಲ್ಲಿ ನಿಂತಿದೆ ಗೈಸ್ ಈ ಸರಿ ಅಂತೂ. ತುಂಬಾ ಖುಷಿ ಆಯಿತು ನೋಡಿ. ಎಲ್ಲ ಇಲ್ಲೇ ಆಶೀರ್ವಾದ ತಗೊಬಿಡಿ. ಸೊ ಬನ್ನಿ ಅವ್ರ ಜೊತೆಗೆ ನಾವು ಹೋಗೋಣ. ನೋಡಿ, ಇಷ್ಟು ವರ್ಷ ಯಾವ ಥರ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ ನಿಮಗೆ. ಯಾವಾಗಲೂ ಹೋಗುವಾಗ ಆಲ್ರೆಡಿ ಪೂಜೆ ಎಲ್ಲ ಮುಗಿಸ್ಬಿಟ್ಟಿರೋ, ಜಸ್ಟ್ ಪ್ರೇಯರ್ಗೆ ಹೋಗ್ತಾ ಇದ್ವಿ ನಾವು ಅಷ್ಟೇ. ಈ ವರ್ಷ ನೋಡಲೇಬೇಕು ಅಂತ ಹೋದ್ವಿ. ಸೊ ನನಗಂತೂ ತುಂಬಾ ಖುಷಿಯಾಗೋಯ್ತು ಗೈಸ್. ಅಲ್ಲಿ ನೋಡಿ ರಿಪೋರ್ಟರ್ಸ್ ಎಲ್ಲ ಬಂದಿದ್ದರು.
ಪ್ರೆಸ್ಸವರೆಲ್ಲ ಇದ್ದರು, ಅದು ಅವ್ರ ಹತ್ರ ನಾನು ನಿಂತಿದ್ದೆ ಅಂತ ನನಗೂ ಖುಷಿ ಆಯಿತು. ಆ್ಯಂಡ್ ನಮ್ಮಲ್ಲಿ ಸೈಡ್ಗೆ ಹೋಗಿ ಆ ಕಡೆ ಆ ಥರ ಏನಿಲ್ಲ ಗೈಸ್, ಜೊತೆಗೆ ಹೋದ್ವಿ ನಾವೂ. ನೋಡಿ ಎಷ್ಟು ಹತ್ರದಲ್ಲಿ ನಿಂತ್ಕೊಂಡು ನಾವು ನೋಡಿದ್ವಿ ಅಂತ. ಅವ್ರು ಪೂಜೆ ಮಾಡ್ತಾಯಿದ್ರು ಅಲ್ಲಿ, ಅದೆಲ್ಲ ಮಲಗಿಸಿ ಮಗುನ ಪ್ರೇಯರೆಲ್ಲ ಮಾಡಿ ನಾವು ಅಷ್ಟೊತ್ತು ತನಕ ಅಲ್ಲೇ ನಿಂತಿದ್ವಿ. ಏನೂ ಇಲ್ಲ, ಸೈಲೆಂಟಾಗಿ, ಎಷ್ಟು ಸೈಲೆಂಟಾಗಿತ್ತು ಅಂತಂದರೆ ಸ್ವಲ್ಪ ಗಲಾಟೆ ಇರಲಿಲ್ಲ. ಅಷ್ಟು ಕ್ರೌಡ್ ಇದ್ದರು, ಎಲ್ಲರೂ ಚೆನ್ನಾಗಿ ನೋಡಿದ್ರು, ಚೆನ್ನಾಗಿ ನೋಡಿದ್ವಿ ಗೈಸ್. ನೆಕ್ಸ್ಟ್ ವರ್ಷ ನಮ್ಮ ಜೊತೆ ನೀವು ಇದ್ದರೆ ನೀವು ಬನ್ನಿ. ನೆಕ್ಸ್ಟ್ ವರ್ಷವೂ ಹೋಗ್ತೀನಿ ನಾನು, ಯಾರಾದ್ರು ಬರೋರಿದ್ದರೆ ಈ ವರ್ಷ ನೀವು ನೋಡ್ಕೊಂಬನ್ನಿ, ಮುಂದಿನ ವರ್ಷ ನಾನು ಹೋಗ್ತೀನಲ್ವಾ, ಸೊ ಎಲ್ಲ ಜೊತೆ ಹೋಗೋಣ ಗೈಸ್. ಪ್ರೇಯರ್ ಮಾಡ್ತಾಯಿದ್ದಾರೆ, ಒಂದು ಟ್ವೆಂಟಿ ಮಿನಿಟ್ಸ್ ಪ್ರೇಯರ್ ಮಾಡಿದ್ರು ಗೈಸ್. ನೋಡೋದಕ್ಕೆ ಚೆನ್ನಾಗಿರುತ್ತೆ ಹತ್ರದಿಂದ, ಅಷ್ಟು ಹತ್ರದಿಂದ ನೋಡೋದೇ ಒಂಥರ ಖುಷಿ. ನಮ್ಮ ವೀವರ್ಸು ಬರೋಕ್ಕಾಗಿಲ್ಲ ಅಂತ ವೀಡಿಯೋ ಮಾಡ್ಕೊಂಬಂದಿದ್ನಲ್ವಾ, ನೋಡಿ ಇಲ್ಲೇ ಆಶೀರ್ವಾದ ಪಡ್ಕೊಬಿಡಿ ಎಲ್ಲ. ನಾವು ಅಲ್ಲೇ ಲೈವಲ್ಲಿ ತಗೊಂಡ್ವಿ, ನೀವು ಇಲ್ಲೇ ತಗೊಳ್ಳಿ. ನೆಕ್ಸ್ಟು ಶಾಕಿಂಗ್ ನೋಡಿ ಗೈಸ್, ಪ್ರೆಸ್ಸರ್ ಜೊತೆ ಮಾತಾಡ್ತಾ ಇದ್ದೆ ನಾನು. ನನಗೆ ಸ್ವಲ್ಪ ನರ್ವಸ್ ಆಗ್ತಾಯಿತ್ತು, ಹೇಗೆ ಏನು ಅಂತ. ಫಸ್ಟ್ ಟೈಮ್ ನಾನು ಪ್ರೆಸ್ಸಲ್ಲಿ ಮಾತಾಡ್ತಾ ಇದ್ದಿದ್ದು. ನಾನು ಕೂಡ ಎಲ್ಲರ ಥರ ಕ್ಯಾಂಡಲ್ ಹಚ್ಚಿ ಮನಸ್ಸಲ್ಲಿ ಏನಿದೆ ಅದನ್ನು ಕೋರ್ಕೊಂಡು ಒಳ್ಳೇದು ಮಾಡಲಿ ಅಂತ ನಾನು ಆಶೀರ್ವಾದ ತಗೊಂಡೆ ಗೈಸ್. ನಿಮಗೂ ಕೂಡ, ನಿಮಗೂ ಸೇರಿಸಿ ಬೇಡ್ಕೊಂಡಿದ್ದೀನಿ ಬಿಡಿ. ನೋಡಿ ಡೆಕೋರೇಷನ್ನ ತೋರಿಸೋ, ಅವಾಗ ಫುಲ್ ಕ್ರೌಡ್ ಇತ್ತಲ್ವಾ, ಇವಾಗಲೂ ಕ್ರೌಡ್ ಇತ್ತು, ಬಟ್ ಸ್ವಲ್ಪ ತೋರಿಸೋ ಥರ ಇತ್ತು ನೋಡಿ ಗೈಸ್. ಗಿಫ್ಟ್ ಬಾಕ್ಸ್ ನೋಡಿ ಗೈಸ್, ಅಲ್ಲಿ ಹತ್ರದಲ್ಲಿ ಏನೇನು ಇಟ್ಟಿರ್ಬೋದು ಗಿಫ್ಟ್ ಬಾಕ್ಸಲ್ಲಿ ಅಂತ ಅಂದ್ಕೊಂಡೆ, ಬಟ್ ಅದು ಖಾಲಿ ಅನ್ಕೋತೀನಿ ನಾನು. ಯಾಕಂದರೆ ವೆಯ್ಟ್ ಇದ್ದರೆ, ಒಳಗಡೆ ಗಿಫ್ಟ್ ಇದ್ದರೆ ಅದನ್ನು ಹ್ಯಾಂಗ್ ಮಾಡೋದಕ್ಕಾಗಲ್ಲ. ಮೇಲ್ಗಡೆ ಒಂದು ಚಿಕ್ಕದು ಥ್ರೆಡ್ಡಲ್ಲಿ ಅದನ್ನು ಹ್ಯಾಂಗ್ ಮಾಡಿದ್ದಲ್ವಾ, ಸೊ ಗಿಫ್ಟ್ ಒಳಗಡೆ ಏನಿರಲ್ಲ ಅನ್ಕೋತೀನಿ ಬಾಕ್ಸ್ ಒಳಗಡೆ. ಬಟ್ ನನಗೆ ಕ್ಯೂರಿಯಾಸಿಟಿ ಇತ್ತು, ಕೊಡ್ತಾರಾ ಕೊಡ್ತಾರಾ, ಈಸ್ಕೊಂಡು ಹೋಗೋಣ, ಕೊಟ್ಟರೆ ಈಸ್ಕೊಂಡು ಹೋಗೋಣ ಅಂತ. ಅಲ್ಲಿ ಯಾರು ಕೊಡೋಕ್ಕಾಯ್ತದೆ ಹೇಳಿ ನೋಡಿ. ಇಲ್ಲೆಲ್ಲ ಎಲ್ಲ ಕಡೆನೂ ಗಿಫ್ಟ್. ನನಗೆ ಜಾಸ್ತಿ ಇದ್ದಿದ್ದೆ ಗಿಫ್ಟ್ ಬಾಕ್ಸ್ ಮೇಲೆ ಕಣ್ಣು ಗೈಸ್. ಯಾರಿಗೂ ಕೊಡಲಿಲ್ಲ ಅನ್ಕೋತೀನಿ, ಸ್ವಲ್ಪ ಹೊತ್ತಿದ್ವಿ ನಾವು. ಇವತ್ತು ಕೊಡ್ಬೋದು, ನಾಳೆ ಕೊಡ್ತಾರೇನೋ ಮೋಸ್ಟ್ಲಿ, ಗೊತ್ತಿಲ್ಲ. ಇಲ್ಲ ಖಾಲಿ ಬಾಕ್ಸ್ ಆದರೆ ಗೊತ್ತಿಲ್ಲ ಗೈಸ್. ತುಂಬ ಕ್ಯೂರಿಯಾಸಿಟಿ ಇತ್ತು ನನಗೆ, ಅದು ಹೆಂಗಿರ್ಬೋದು ಒಳಗಡೆಗೆ ಅಂದರೆ ಗಿಫ್ಟೆಲ್ಲ. ನಾನು ಒಂದು ಸರಿನೂ ಅದನ್ನು ತೊಗೊಂಡಿಲ್ಲ. ಸ್ಯಾಂಟಾ ಕ್ಲಾಸ್ ಗಿಫ್ಟ್ ಕೊಡ್ತಾರೆ ಅಂತಾರಲ್ಲ ಅದನ್ನು. ನೀವು ಯಾರಾದ್ರು ತೊಗೊಂಡಿದ್ರೆ ನನಗೆ ಕಮೆಂಟ್ ಮಾಡಿ, ಗಿಫ್ಟ್ ಯಾರಾದ್ರು ಈಸ್ಕೊಂಡಿದ್ರೆ Christmas ಗೆ.
ಮತ್ತು Christmas ಕೇಕ್ ತಿಂದ್ವಿ. ನೆಕ್ಸ್ಟ್ ಇಲ್ಲಿ ನೋಡಿ ಲೈಟಿಂಗ್ಸ್ ಹಾಕಿದ್ದಾರೆ. ನಾನು Christmas ಕಾರ್ನಿವಲಲ್ಲಿ ತೋರಿಸಿರ್ತೀನಿ ಇದನ್ನು, ಇನ್ನೂ ಕನ್ಸ್ಟ್ರಕ್ಷನ್ ಆಗ್ತೈತೆ, ಇನ್ನೂ ಡೆಕೋರೇಷನ್ ಆಗಿಲ್ಲ ಅಂತ. ಅದೇ ಅದು ಲೈಟಿಂಗ್ಸ್ ಎಲ್ಲ ಹಾಕಿ ಇಟ್ಟಿದ್ರು ನೋಡಿ. ಚರ್ಚಿಗೆ ಕಲರ್ ಕಲರ್ ಲೈಟ್ ಹಾಕಿ ಎಷ್ಟು ಮಿಂಚಿಸ್ತಾ ಇದ್ದಾರೆ. ಅದು ಎಷ್ಟು church ಚೆನ್ನಾಗೈತೆ ಅಂದರೆ ಆಡಂಬರ ಇಲ್ಲ, ಪೀಸಾಗಿರುತ್ತೆ ನೋಡೋದಕ್ಕೆ ಒಂಥರ ಚಂದ. ಹೆಂಗೆ ಅಂದರೆ ನಮ್ಮ ಅರಮನೆ ನೋಡಿ ಮಿಣ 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 ಅಂತ ಮಿಂಚ್ತಾ ಇರುತ್ತೆ ಲೈಟಿಂಗ್ಸಲ್ಲಿ. ಅದೇ ನಮ್ಮ Mysore ಲ್ಲೇ ನೋಡಿ church ನೋಡಿ ಎಷ್ಟು ಪೀಸಾಗಿರುತ್ತೆ. ಎರಡೂ ಒಂಥರ ನೋಡೋಕೆ ಚಂದ, ಪೀಸಾಗಿದ್ರು ನೋಡೋಕೆ ಚೆನ್ನಾಗಿರುತ್ತೆ, ಮಿಂಚ್ತಾ ಇದ್ರು ನೋಡೋಕೆ ಇಷ್ಟ. ಅದು ಪ್ಯಾಲೇಸ್ ಅಂದರೆ ಹಂಗೆ, ಪ್ಯಾಲೇಸೇ ಅದು, ಅದೊಂಥರ ಮಿಂಚ್ತಾ ಇರ್ಬೇಕು ಯಾವಾಗಲೂ. church ಅಂದರೆ ಹಾಗೆ ಪೀಸಾಗಿರಬೇಕು. ಇದು ನೋಡಿ ಅಲ್ಲಿ ಎಲ್ಲ ರೆಡಿ ಮಾಡಿದ್ರಲ್ಲ ಕನ್ಸ್ಟ್ರಕ್ಟ್ ಮಾಡಿ. ಇದು ಕೂಡ ಕಾರ್ನಿವಲಲ್ಲಿ ಹೋಗಿದ್ದಾಗ ಕನ್ಸ್ಟ್ರಕ್ಟ್ ಮಾಡ್ತಾಯಿದ್ರು, ಅಂದರೆ ಇನ್ನೂ ರೆಡಿ ಮಾಡಿರಲಿಲ್ಲ ಏನೂ. ಇವತ್ತು ಮಾಮೂಲಿ ಹಬ್ಬ ಇತ್ತಲ್ಲ, ಅದಕ್ಕೆ ಫುಲ್ ಎಲ್ಲ ರೆಡಿ ಮಾಡಿ ಚೆನ್ನಾಗಿತ್ತು. ಅಂದರೆ ರಿಯಲ್ ಇದು ಥರ ಕೋಟೆ ಥರನ ಏನೋ ಮಾಡಿ ಚೆನ್ನಾಗಿ ಮಾಡಿದರು. ಗುಹೆನ ಏನೋ ಹೇಳ್ತಾರೆ ಅದಕ್ಕೆ, ಸಾರಿ ಗೊತ್ತಿಲ್ಲ. ಇದು ನೋಡಿ ಚೆನ್ನಾಗಿ ಮಾಡಿದಾರೆಲ್ಲ. ಲೈವಲ್ಲಿ ಹೋಗಬೇಕು. ಹಾಂ, ಲೈವ್ ಅನ್ನೋದು ನೆನಪಾಯ್ತು ಗೈಸ್, ನಾನು ಮರ್ತೇ ಹೋಗಿತ್ತು ಲೈವಲ್ಲಿ ಹೋಗೋದು. ಆಮೇಲೆ ಲೇಟಾಗಿ ಹೋದೆ ಲೈವ್ಗೆ. ವಿಡಿಯೋ ಎಲ್ಲ ಮಾಡಾದ್ಮೇಲೆ ಮತ್ತೆ ಲೈವ್ಗೆ ಹೋದೆ, ಸ್ವಲ್ಪ ಜನ ಬಂದಿದ್ದರು. ನೆಕ್ಸ್ಟು ನಾನು ಯಾವ್ದಾರು ಫಂಕ್ಷನ್ಗೆ ಅಥವಾ ಈವೆಂಟ್ಗೆ ಹೋದಾಗ ಲೈವ್ ಬಂದಿರ್ತೀನಿ. ಸೊ ಅದನ್ನು ನಾನು ಅಪ್ಡೇಟ್ ಮಾಡ್ತಿರ್ತೀನಿ ಲೈವ್ ಇದೆ ಅಂತ. ಅವಾಗ ಬನ್ನಿ ಗೈಸ್, ವೆಯ್ಟ್ ಮಾಡ್ತಾಯಿರಿ ನನ್ನ ಲೈವ್ಗೆ, ಓಕೆನಾ? ನನಗೆ ಆಮೇಲೆ ಅನ್ನಿಸ್ತು, ಅಯ್ಯೋ ಲೈವಲ್ಲೇ ತೋರಿಸ್ಬೋದಿತ್ತಲ್ಲ ಅದೆಲ್ಲ, ಪ್ರೇಯರೆಲ್ಲ ಮಾಡೋದು ಅದೆಲ್ಲ ಅಂತ. ಇದೆಲ್ಲ ಮಲಗಿಸಿದ್ರಲ್ಲ ಮಗುನ, ಅದನ್ನೆಲ್ಲ ಮಾಡ್ಬೋದಿತ್ತು ಗೈಸ್, ಲೈವಲ್ಲೇ ಮಾಡ್ಬೋದಿತ್ತು. ನಾನು ಮರ್ತೇ ಹೋಯ್ತು ನನಗೆ. ಸೊ ಗೈಸ್, ಇದಾಗಿತ್ತು ಇವತ್ತಿನ ನಮ್ಮ Christmas ಫೆಸ್ಟಿವಲ್. ಸೊ ಇದೇ ಥರ ನನ್ನ ವ್ಲಾಗ್ಗೆ ವೆಯ್ಟ್ ಮಾಡ್ತಾಯಿರಿ, ನಾನು ನಿಮಗೋಸ್ಕರ ವ್ಲಾಗ್ ಹಾಕ್ತಾ ಇರ್ತೀನಿ. ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, bhoomika Mahadev subscribe ಮಾಡಿ guys. Thank you so much to all.